ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇತ್ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀ ರಾಮನಾಮ ವರಾನನೆ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಂತರ ಹೇಳ್ತಾರೆ, ಆ ದೇವಿಯನ್ನ ನಾವು ಎಲ್ಲಿ ಕಾಣಬಹುದು ಅಂತ ಹೇಳಿದ್ರೆ ನೋಡಿ, ಮೊದಲನೇ ಅಕ್ಷರ ಯಾವುದು ನಮ್ಮ ಕನ್ನಡ ಭಾಷೆಯಲ್ಲಿ? ಆಯಿಂದಲೇ ಯಾರು ಶುರು ಆಗ್ತಾರೆ ನೋಡಿ. ಹಾಗಾದ್ರೆ ನೋಡಿ, ಯಾರು ಮೊದಲನೇ ದೇವತೆ ಅಂತ ಹೇಳಿದ್ರೆ ಯಾರು? ಅಮ್ಮ. ಮೊದಲನೇ ಅಕ್ಷರ ಯಾವುದು ಅಲ್ವಾ? ಅಲ್ಲೇ ಇದೆ ನಮ್ಗೆ ಆನ್ಸರ್. ಜಗಜ್ಜನನಿಯಾದಂಥ ತಾಯಿ ನಮ್ಮನ್ನ ತಂದೆ ಇವರೇ ಅಂತ ಹೇಳಿ ತೋರಿಸಿದ್ರೆ ಮಾತ್ರ ತಂದೆ ಇವರೇ ಅಂತ ಹೇಳಿ ನಮಗೆ ಪರಿಚಯ ಆಗ್ತದೆ ಅಲ್ವಾ? ಆ ಮಗುವಿಗೆ ತಂದೆ ನೋಡಪ್ಪ ಇವರೇ ನಿನ್ ತಂದೆ ಅಂತ ಹೇಳಿದಾಗ ಮಾತ್ರ ಅದಕ್ಕೆ ತಂದೆ ಅಂತ ಹೇಳಿ ಗೊತ್ತಾಗ್ತದೆ. ತಾಯಿ ಅನ್ನೋದು ಸ್ಪಷ್ಟ ಗೊತ್ತಿರುತ್ತೆ ಮಗುವಿಗೆ. ನೋಡಿ, 1000 ಹಸುಗಳನ್ನ 1000 ಕರುಗಳನ್ನ ಬೇರೆ ಬೇರೆ ಜಾಗಗಳಿಗೆ ಕಟ್ಟಾಕಿದ್ರು ಕೂಡ ಸರಿಯಾದ ಅಮ್ಮನ ಹತ್ರಕ್ಕೆ ತನ್ನ ಕರು ಬಂದು ನಿಂತ್ಕೊಳ್ಳುತ್ತೆ. ಬಿಟ್ರೆ ಅದು ಯಾವ ರೀತಿ ಬರುತ್ತೋ ಅದೇ ಅಷ್ಟೇ ಸತ್ಯ ತಾಯಿ ಮಕ್ಕಳ ಸಂಬಂಧ. ಯಾವ ಮಕ್ಕಳನ್ನ ದೂರ ಬಿಟ್ಟರು ಕೂಡ ಆ ಕರುಳು ಬಳ್ಳಿ ಅನ್ನೋದೇನಿದೆ ಅದು ಕರ್ಕೊಂಡು ಬಂದು ತಿರ್ಗಾ ಅಮ್ಮನ ಹತ್ರಕ್ಕೆ ಸೇರ್ಸತ್ತದು. ಅಂತಹ ಶಕ್ತಿ ಇರ್ತಕ್ಕಂಥದ್ದು. ಹಾಗೆ ಆ ಜಗಜ್ಜನನಿ ಆದಂಥ ಆ ಚಾಮುಂಡೇಶ್ವರಿ ಅವ್ರ ಹತ್ರ ನಾವು ಬರಬೇಕು ಅನ್ನೋದು ಯೋಗ. ಯಾವ ರೀತಿ ನಾವೆಲ್ಲ ಮಕ್ಕಳು ಆ ಜಗಜ್ಜನನಿ ಮುಂದೆ ನಾವು ಬರ್ತಾ ಇದ್ದೀವಿ, ನಮ್ಮ ಇಷ್ಟು ದಿವಸ ನಾವು ಯಾಕೆ ಬರ್ತಿರ್ಲಿಲ್ಲ, ಇವತ್ತು ನಾವ್ ಯಾಕೆ ಬರ್ತಾ ಇದ್ದೀವಿ ಅಂದ್ರೆ ಆ ಶಕ್ತಿ, ಆ ಅಮ್ಮ ಅನ್ನುವಂಥ ಶಕ್ತಿ ಇಲ್ಲಿ ನಮ್ಮನ್ನೆಲ್ಲರನ್ನು ಕರ್ಕೊಂಡು ಬರ್ತಾ ಇದೆ. ನಾವು ಆ ತಾಯಿಯ ಮಕ್ಕಳು, ಹಂಗಾಗಿ ನಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬರ್ತಾ ಇದೆ. ಇಲ್ಲಿ ಬಂದ ಮೇಲೆ ಆ ತಾಯಿಯ ಪೂರ್ಣ ಅನುಗ್ರಹ, ಏನು ಅನುಗ್ರಹ ನನ್ನ ಮಕ್ಕಳಿಗೆ ನಾನು ಕೊಡಬೇಕು, ವಿಜಯವನ್ನು ಕೊಡಬೇಕು, ವೀರ್ಯವನ್ನು ಕೊಡಬೇಕು, ಶಕ್ತಿಯನ್ನು ಕೊಡಬೇಕು, ಕ್ಷೇಮವನ್ನು ಕೊಡಬೇಕು, ಧೈರ್ಯವನ್ನು ಕೊಡಬೇಕು, ನನ್ನ ಮಕ್ಕಳಿಗೆ ಸಂತಾನವನ್ನು ಕೊಡಬೇಕು, ನಮ್ಮ ಮಕ್ಕಳಿಗೆ ವಿಜಯವನ್ನು ಕೊಡಬೇಕು, ನಮ್ಮ ಮಕ್ಕಳು ಏನು ಕೇಳ್ಕೊಳ್ತಾರೋ ಅಂತಹ ವರವನ್ನು ಕೊಡಬೇಕು ಅಂತ ಹೇಳಿ ಆ ತಾಯಿ ಇಲ್ಲಿ ನೆಲೆಸಿದ್ದಾಳೆ. ಇಂತಹ ತಾಯಿಯ ಮುಂದೆ ನಾವು ಕೂತ್ಕೊಳ್ಳೋದೇ ಒಂದು ಯೋಗ. ಇಂತಹ ಯೋಗ ನಮಗೆ ಬಂದಿದೆ. ಅಂತಹ ಯೋಗದಲ್ಲಿ ಇವತ್ತು ಆ ದೇವಿಯನ್ನ ಪ್ರಾರ್ಥನೆ ಮಾಡುವಂತಹ ಸಮಯ, ವಿಶೇಷವಾದಂಥ ಸಮಯ ಯಾವುದು? ಆಷಾಢ. ನೋಡಿ, ಶ್ರಾವಣ ಮಾಸದಲ್ಲಿ ಏನು ಶುಕ್ರವಾರಗಳು ಬರುತ್ತೆ, ಮಹಾಲಕ್ಷ್ಮಿಗೆ ಸೀಮಿತ ಆಗಿದೆ. ಹಾಗಾದ್ರೆ ಮೂರು ಜನ ದೇವತೆಗಳಿದ್ದಾರೆ ನಮಗೆ. ನೋಡಿ, ನಾವು ಯಾವ್ದಾದ್ರೂ ಒಂದು ದೇವತೆಯನ್ನ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ಪ್ರಾರ್ಥನೆ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ದುರ್ಗಾ ಪರಮೇಶ್ವರಿಯೇ ನಮಃ ಅಂತ ಕರಿತೀವಿ. ಚೆನ್ನಾಗಿ ನೋಡಿ, ಯೋಚನೆ ಮಾಡಿ ಹೆಂಗೆ ಅಂತಂದ್ರೆ, ಫಸ್ಟ್ ಯಾರು? ಮಹಾಕಾಳಿ. ನೋಡಿ, ಆಷಾಢ ಮಾಸದಲ್ಲಿ ವಿಶೇಷವಾಗಿ ನಾವು ಯಾರ ಪೂಜೆಯನ್ನು ಮಾಡ್ತೀವಿ? ದುರ್ಗಾದೇವಿಯನ್ನು ಪೂಜೆ ಮಾಡ್ತೀವಿ. ಆಷಾಢ ಮಾಸದಲ್ಲಿ ಎಲ್ಲಾ ಶುಕ್ರವಾರಗಳಲ್ಲೂ ದುರ್ಗಾದೇವಿಯನ್ನ ಆರಾಧನೆ ಮಾಡ್ತೀವಿ. ಅದೇ ನಂತರ ಬರುವಂತಹ ಶ್ರಾವಣ ಮಾಸದಲ್ಲಿ ಎಲ್ಲಾ ಶುಕ್ರವಾರಗಳು ಯಾರ ಪೂಜೆಯನ್ನು ಮಾಡ್ತೇವೆ? ಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡ್ತೇವೆ. ಹೀಗೆ ಇದೇ ರೀತಿಯಾಗಿ ಆಶ್ವೀಜ ಮಾಸದಲ್ಲಿ ಬರುತ್ತೆ, ಅಂದ್ರೆ ದಸರಾ ಹಬ್ಬ ಬರುತ್ತೆ. ಅದರಲ್ಲಿ ಒಂದು ದಿವಸ ನಾವು ಸರಸ್ವತಿಯನ್ನ ಪೂಜೆ ಮಾಡ್ತೇವೆ. ಗೊತ್ತಿದೆಯಲ್ಲ, ಸರಸ್ವತಿ ಹಬ್ಬ ಅಂತ ಹೇಳಿ ಏನ್ ಮಾಡ್ತೀವಿ? ಆಶ್ವೀಜ ಮಾಸದಲ್ಲಿ ಸರಸ್ವತಿ ಹಬ್ಬವನ್ನ ಮಾಡ್ತೇವೆ. ಹಾಗೆ ಬ್ರಹ್ಮ ವಿಷ್ಣು ಮಹೇಶ್ವರಾದಿಗಳು ಹೇಗೋ ತ್ರಿಮೂರ್ತಿಗಳು, ಹಾಗೆ ಈ ದೇವಿಯಲ್ಲೂ ಕೂಡ ಮೂರು ಜನ ಇರ್ತಾರೆ. ಒಬ್ರು ಮಹಾಕಾಳಿ, ಇನ್ನೊಬ್ರು ಮಹಾಲಕ್ಷ್ಮಿ, ಇನ್ನೊಬ್ರು ಸರಸ್ವತಿ. ಈ ಮೂರೂ ಜನ ಒಳಗಡೆ ಇದ್ದು ಅದು ಮಾತೃಸ್ವರೂಪಿಯಾಗಿ ದುರ್ಗಾದೇವಿಯಾಗಿ ಚಾಮುಂಡೇಶ್ವರಿಯಾಗಿ ನಮ್ಮನ್ನೆಲ್ಲರನ್ನ ಪ್ರೀತಿಯಿಂದ ಸಲಹತಾ ಇದ್ದಾಳೆ. ಇಂತಹ ಮಾತೆ ನಾವು ಮೊದಲೇ ಹೇಳಿದಾಗೆ ನೋಡಿ, ಅಕಾರಾದಿ ಕ್ಷಕಾರಾಂಚ, ಎಲ್ಲಿಂದ? ಆ ಇಂದ ಕ್ಷವರೆಗೆ, ಗೊತ್ತಲ್ಲ ಕ್ಷ ಅಕ್ಷರ, ಅದೇ ಲಾಸ್ಟ್. ಆ ಕ್ಷವರೆಗಿನ ಅಕ್ಷರಗಳೇನಿದೆ ಅದು ತಾಯಿಯ ಸ್ವರೂಪ ಅಂತ ಕರೀತಾರೆ. ಆ ಅಕ್ಷರಗಳೇ ಇಲ್ಲ ಅಂತಂದ್ರೆ ನಾವು ಮಾತಾಡ್ಲಿಕ್ಕಾಗತ್ತಾ? ಆಗತ್ತಾ? ಇಲ್ಲ. ನಾವು ಮಾತಾಡಬೇಕು ಅಂತಂದ್ರು ಆ ಅಮ್ಮನ ದಯೆ ಬೇಕು. ಆ ಅಮ್ಮನ ದಯೆ ಬೇಕು ಅಂತಂದ್ರೆ ಅಮ್ಮ ಕೊಟ್ಟಿರುವಂತಹ ವರ್ಣಮಾಲೆ ಬೇಕು. ಅದನ್ನೇ ನಾವು ಬೀಜಾಕ್ಷರಗಳು ಅಂತ ಕರಿತೀವಿ. ಹೀಗೆ ಆ ಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂಥ ಚಾಮುಂಡೇಶ್ವರಿಯಲ್ಲಿ ಮೂರು ಜನರು ಒಳಗಡೆ ಇದ್ದಾರಂತೆ. ಯಾರು ಮೂರು ಜನ ಅಂತಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರಾದಿಗಳು ಕೂಡ ಆ ತಾಯಿಗೆ ನಮಸ್ಕಾರ ಮಾಡ್ತಾರೆ.
ಯಾರಿಗೆ? ಜಗಜ್ಜನನಿಯಾದಂತಹ ತಾಯಿಗೆ. ಇವರು ಸೃಷ್ಟಿ ಮತ್ತೆ ಸ್ಥಿತಿ ಮತ್ತೆ ಲಯವನ್ನ ಮಾಡ್ತಕ್ಕಂಥವರಾಗಿದ್ರೂ ಕೂಡ ಇವರನ್ನು ಮೇಲಿರ್ತಕ್ಕಂಥವಳು ಯಾರು ಅಂತಂದ್ರೆ, ಯಾಕೆ ಅಂತಂದ್ರೆ ಆ ಪುರುಷ ಬರ್ಲಿಕ್ಕೆ ಕಾರಣನಾದಂಥ ತಾಯಿನೇ ಮೊದಲು. ಅದಕ್ಕೆ ಜಗಜ್ಜನನಿಯಾದಂತಹ ಚಾಮುಂಡೇಶ್ವರಿಗೆ ನಮಸ್ಕಾರವನ್ನು ಮಾಡ್ತಾರೆ ಈ ಮೂರು ಜನ. ಹೀಗೆ ನೋಡಿ, ನಮ್ಮ ದೇಹದಲ್ಲಿ ಈಗ ಪ್ರಾರಂಭ ಮಾಡೋಣ. ನಮ್ಮ ದೇಹದಲ್ಲಿ ದುರ್ಗಾದೇವಿ ಯಾವ್ಯಾವ ದೇವಿಯ ಹೆಸರುಗಳಲ್ಲಿ ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಗಳಿಗೆ ಯಾವ್ಯಾವ ದೇವರುಗಳಿದ್ದಾರೆ ಅದನ್ನು ನಾವು ನೋಡೋಣ. ನೋಡಿ, ಮೊದಲನೇದಾಗಿ ಬಾಹಸ್ಯ ಶಾಂಭವಿ ಅಂತ ಕರೆದ್ರು. ಬಾಹು ಅಂತಂದ್ರೆ ಏನಪ್ಪ? ಕೈಗಳು, ತೋಳುಗಳು ನೋಡ್ಕೊಳ್ಳಿ. ಬಾಹಸ್ಯ ಶಾಂಭವಿ ದೇವಿ ನಿಮ್ಮ ಕೈಗಳಲ್ಲಿ ಶಕ್ತಿಯನ್ನ ಕೊಡ್ತಕ್ಕಂಥವಳಾಗಿದ್ದಾಳೆ. ಅಂಬಾ ಶಾಂಭವಿ ಅಂತ ಕರಿತೀವಿ ನಾವು. ಅಂತಹ ಶಾಂಭವಿಯನ್ನ ಪೂಜೆ ಮಾಡೋದ್ರಿಂದ ನಮ್ಮ ತೋಳುಗಳಿಗೆ ಶಕ್ತಿ ಬರುತ್ತೆ. ನಾವ್ ಏನಾದ್ರೂ ಕೆಲಸ ಮಾಡ್ಬೇಕಾಗಿದ್ರೆ ಜೈ ಭವಾನಿ ಅಂಬ ಭವಾನಿ ಅಂತ ಕರಿತೇವೆ. ಏನಾದ್ರೂ ಖಡ್ಗ ಹಿಡ್ಕೊಂಡು ಯಾರು ಛತ್ರಪತಿ ಮಹಾರಾಜ್ ಶಿವಾಜಿ ಮಹಾರಾಜರು ಏನಕ್ಕೆ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಏನ್ ಅಂತಿದ್ರು? ತುಳಜಾ ಭವಾನಿಯನ್ನ ಅಂಬಾ ಭವಾನಿಯನ್ನ ಪ್ರಾರ್ಥನೆ ಮಾಡ್ತಿದ್ರು. ಹಂಗೆ ಅದಕ್ಕೆ ಅಂಬಾ ಶಾಂಭವಿ ಅಂತ ಹೇಳಿ ಕರಿತಿದ್ರು. ಏನಕ್ಕೆ ಶಕ್ತಿ ಕೊಡು ಅಂತ? ಹೋರಾಡೋದಕ್ಕೆ ಏನಲ್ಲಿ ಶಕ್ತಿ ಬೇಕು? ಬಾಹುಬಲ, ಕೈಯಲ್ಲಿ ಶಕ್ತಿ ಬೇಕು. ಆ ಶಕ್ತಿಯನ್ನ ಕೊಡ್ತಕ್ಕಂಥವಳು ಮಾತೃಸ್ವರೂಪಿಣಿಯಾಗಿರ್ತಕ್ಕಂಥ ಅಂಬಾ ಶಾಂಭವಿ ನಿಮಗೆ ಬಾಹುಗಳಿಗೆ ಶಕ್ತಿಯನ್ನ ಕೊಡ್ತಾಳೆ. ನಂತರ ನೋಡಿ, ಶಿರಸಿ ಪಂಚಕಾಮಾಕ್ಷಿ ಅಂತ ಕರೆದ್ರು. ಶಿರ ಅಂದ್ರೆ ತಲೆ, ಪಂಚಕಾಮಾಕ್ಷಿ ಅಂತ ಕರೆದ್ರು. ಪಂಚ ಅಂದ್ರೆ ಎಷ್ಟು? ಐದು. ಕಾಮಾಕ್ಷಿ ಅಂದ್ರೆ ಯಾರು? ಕಾಮ ಅಂದ್ರೆ ಕೋರಿಕೆ, ಅಕ್ಷಿ ಅಂತಂದ್ರೆ ಕಣ್ಣು. ಗೊತ್ತಲ್ವಾ? ಕಾಮಾಕ್ಷಿ ದೇವಸ್ಥಾನಕ್ಕೆ ಎಲ್ಲರೂ ಹೋಗ್ತೀರಾ, ಏನ್ ಕೇಳ್ಕೊಳಕ್ ಹೋಗ್ತೀರಾ? ಬೇಡಿದ ಇಷ್ಟಾರ್ಥಗಳನ್ನ ಕೊಡ್ತಕ್ಕಂಥವಳು ಯಾರು? ಕಾಮಾಕ್ಷಿ. ಹೀಗೆ ಹಾಗಾದ್ರೆ ಏನು ವರಗಳನ್ನ ಕೇಳ್ಕೊಳ್ತೀವಿ ನಾವು ಅಂತ ಹೇಳಿದ್ರೆ, ಮೊದಲನೇದಾಗಿ ನೋಡ್ಕೊಳ್ಳಿ, ಪಂಚ ಅಂದ್ರೆ ಏನು? ನಮಗೆ ಐದು ಅನ್ನೋದು ನಮ್ಮ ದೇಹದಲ್ಲಿ ತಲೆಯಲ್ಲೇ ಇದೆ. ಐದು ನೋಡ್ಕೊಳ್ಳಿ, ಐದು ಅಂಗಗಳಿದೆ. ಯಾವುದು ಅಂತಂದ್ರೆ ಅದನ್ನ ಪಂಚೇಂದ್ರಿಯಗಳು ಅಂತ ಕರಿತೀವಿ. ಮೊದಲನೇದಾಗಿ ಕಣ್ಣು, ಎರಡನೇದು ಕಿವಿ, ಮೂರನೇದು ಬಾಯಿ, ನಾಲಿಗೆ, ಚರ್ಮ. ಈ ಐದು ಪಂಚೇಂದ್ರಿಯಗಳು ಅಂತ ಹೇಳಿ ಕರಿತೀವಿ. ಇಂತಹ ಪಂಚೇಂದ್ರಿಯಗಳಿಂದ ಕಾಮನೆಗಳನ್ನ ಕೋರ್ಕೊಂಡ್ರೆ ಅದನ್ನ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡುವಂತಹ ದೇವತೆ ಅಂತಂದ್ರೆ ಅದು ಕಾಮಾಕ್ಷಿ ದೇವಿ ಅಂತ ಕರೀತಾರೆ. ನೋಡಿ, ಮೊದಲನೇದಾಗಿ ಕೇಳಿಸ್ಕೊಳ್ಳೋದು ಅಂತ ಕರಿತೀವಿ. ಆ ಕೇಳೋದಕ್ಕೆ ನಮ್ಗೇನ್ ಬೇಕು? ಕಿವಿ ಬೇಕು. ಆ ಕಿವಿಗೆ ಶಕ್ತಿಯನ್ನ ಕೊಡ್ತಕ್ಕಂಥವಳು. ಒಳ್ಳೆಯದನ್ನ ಕೇಳಬೇಕು ಅಂತಂದ್ರೆ ನಮಗೆ ಯೋಗ ಬೇಕು.
ಒಳ್ಳೆ ಪ್ರವಚನವನ್ನ ಕೇಳಬೇಕು ಅಂತಂದ್ರೆ ಕಿವಿ ಬೇಕು. ಆ ಕಿವಿಗೆ ಶಕ್ತಿ ಕೊಡ್ತಕ್ಕಂಥವಳು ಯಾರು ಅಂತಂದ್ರೆ ಅದು ಕಾಮಾಕ್ಷಿ ದೇವಿ. ಕಿವಿಯಿಂದ ಕೇಳಿಸ್ಕೊಂಡಿದ್ದನ್ನ ಮನಸ್ಸಿಗೆ ತಂದು ಆ ಆಸೆ ಹುಟ್ಟಿಸೋಳು ಕೂಡ ಕಾಮಾಕ್ಷಿ ದೇವಿ. ಹೀಗೆ ನೋಡೋದು ಯಾವುದು? ಕಣ್ಣು. ಆ ಕಣ್ಣಿಂದ ಕಾಮನೆ. ನೋಡಿ, ಕಣ್ಣಲ್ಲಿ ಇವಾಗ ಯಾರೋ ಒಬ್ಬರು ಪಕ್ಕದಲ್ಲಿ ಕೂತಿದ್ದವರು ಒಳ್ಳೆ ಸೀರೆ ಉಟ್ಕೊಂಡ್ ಬಂದಿರ್ತಾರೆ. ನಾವು ನೋಡಿ, ಈ ಸೀರೆ ನನ್ನ ಹತ್ರ ಇಲ್ಲ, ಅದು ಯಾಕೆ ನಿಮ್ಗೆ ಅನಿಸ್ತು ಹೇಳಿದ್ರೆ ಕಣ್ಣಿಂದ ನೋಡಿದ್ದಕ್ಕೆ. ಅಂದ್ರೆ ಕಾಮನೆ ಅಂತ ಕರೀತಾರೆ, ಅಂದ್ರೆ ಆಸೆ. ಆ ಆಸೆಯನ್ನ ನಿಮಗೆ ತೋರಿಸುವಂಥದ್ದು ಅಂತ ಕರಿತೀವಿ. ಅಂದ್ರೆ ಇವಾಗ ಯಾರೋ ಒಬ್ರು ಪ್ರವಚನ ಮಾಡ್ತಾ ಇದ್ದು ಕೇಳಿಸ್ತು ಅಂತಂದ್ರೆ, ಇನ್ನೊಂದ್ಸಲ ಈ ಪ್ರವಚನ ನಾವು ಕೇಳಬೇಕು ಅಂತ ಹೇಳೋದು ಆಸೆ. ಅದು ಎಲ್ಲಿಂದ ಹುಟ್ಟು? ಕಿವಿಯಿಂದ ಹುಟ್ಟು ಆಸೆ. ಇನ್ನೊಂದು ಕಣ್ಣಿಂದ ಹುಟ್ಟುವಂತಹ ಆಸೆಗಳು. ಏನೋ ನೋಡಿದ ತಕ್ಷಣ ಯಾವುದೋ ಒಡವೆ ಚೆನ್ನಾಗಿ ಹಾಕೊಂಡಿದ್ದಾರೆ, ನಾನು ಆ ಒಡವೆ ತಗೊಳ್ಬೇಕು ಅಂದ್ರೆ ಏನು, ಕಣ್ಣಿಂದ ಹುಟ್ಟಿದಂತ ಆಸೆ. ಆಮೇಲೆ ಮೂಗು, ಪಂಚೇಂದ್ರಿಯಗಳಲ್ಲಿ ಮೂರನೇದು ಮೂಗು. ವಾಸನೆ, ಯಾವುದೋ ಪಲಾವ್ ವಾಸನೆ ಚೆನ್ನಾಗಿ ಬರ್ತಾ ಇದೆ, ನಮ್ಮನೇಲೂ ಇದೇ ತರದ್ದೇ ಮಾಡ್ಕೊಂಡು ತಿನ್ಬೇಕು ಅನ್ನೋದು. ಅಂದ್ರೆ ನಿಮ್ಗೆ ಹೇಳ್ತಾ ಇರುವಂಥದ್ದು ವಾಸನೆಗಳನ್ನ ತಗೊಂಡು ಅದರಿಂದ ಆಸೆಗಳನ್ನ ನಮಗೆ ಪ್ರಚೋದನೆ ಮಾಡ್ತಕ್ಕಂಥದ್ದು. ನಂತರ ಬಾಯಿ ನೋಡಿ, ಇವತ್ತೊಂಥರ ತಿಂದಿದ್ರೆ ನಾಳೆ ಇನ್ನೊಂಥರ ತಿನ್ನತ್ತದು. ಒಂದೇ ಥರ ಒಂದೇ ದಿವಸ ಮಾಡಿದ್ದು ಒಂದೇ ಸಲ ತಿನ್ನಕ್ಕಾಗತ್ತ? ಯಾಕೆ ಅದು? ಅಲ್ಲಿ ಒಳಗಡೆ ಒಂದಿದೆ ಇನ್ನೊಂದು ಪದಾರ್ಥ, ನಾಲಿಗೆ. ಆ ನಾಲಿಗೆಗೆ ಏನು ಬೇಕು? ರುಚಿ ಬೇಕು. ಅದೇ ಉಪ್ಪು ಆಹಾರ ಏನು ಖಾರ ಇಲ್ದಿರ ತಿನ್ನು ಅಂತಂದ್ರೆ ಅರ್ಥ ಆಯ್ತಾ? ನೀವು ಹೇಳಿದ ಮಾತೆ ನಿಮ್ಮನ್ನೇ ಕೇಳಲ್ಲ ಅದು, ಆಯ್ತಾ? ನಿಮ್ಮ ಮನಸ್ಸು ಹತೋಟಿಲೇ ಇರಲ್ಲ, ಇರುತ್ತಾ? ಇರಲ್ಲ. ಹಂಗೆ ಇನ್ನ ನೆಕ್ಸ್ಟ್ ಇನ್ನೊಂದು ಅಂಗ ಯಾವುದು? ನಾಲಿಗೆ. ನೋಡಿ, ನಾಲಿಗೆಯಲ್ಲಿ ಇನ್ನೊಬ್ಬರನ್ನ ಬೈಯೋದು ಸುಲಭ, ಇನ್ನೊಬ್ಬರನ್ನ ಹೊಗಳೋದು ಕಷ್ಟ ಅಲ್ವಾ? ಯಾರೋ ಒಬ್ರು ಚೆನ್ನಾಗಿ ಹೇಳ್ತಾ ಇದ್ದಾರಪ್ಪ, ಮಾತು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂತಂದ್ರೆ ಅದು ಹೊಗಳ್ದಂಗಾಗತ್ತೆ. ಎಲ್ಲರೂ ಹೇಳ್ತಾರೆ ಬಿಡಿ ಅಂತಂದ್ರೆ ಅದು ತೆಗಳ್ದಂಗೆ ಆಗಲ್ಲ, ಆದ್ರೂ ತೆಗಳ್ದಂಗೆ ಆಗತ್ತೆ. ಹಂಗೆ ಅದು ನಾಲಿಗೆಯಿಂದ ಕಾಮನೆಯನ್ನ ಹುಟ್ಟಿಸ್ತಕ್ಕಂಥದ್ದು. ನಂತರ ಚರ್ಮ ಸ್ಪರ್ಶ ನೋಡಿ ಗೊತ್ತಾಗತ್ತೆ. ಯಾವಾಗ ಗೊತ್ತಾಗತ್ತೆ ನಿಮಗೆ ಅಂತ ಹೇಳಿದ್ರೆ, ಯಾವ್ದಾದ್ರೂ ಮನೆಯಲ್ಲಿ ಎಲ್ಲ ತುಂಬಾ ಸೆಕೆ ಆಗ್ಬಿಟ್ಟು ಮಾಡಿ ಮೇಲೆ ಹೋಗಿ ನಿಂತ್ಕೊಂಡ್ರೆ ಒಂದ್ ಸ್ವಲ್ಪ ತಣ್ಣಗಿರುವಂತಹ ಗಾಳಿ ಬಂದಾಗ ನಿಮ್ಮ ಚರ್ಮಕ್ಕೆ ಆನಂದವನ್ನು ಕೊಡುತ್ತದು. ಸ್ಪರ್ಶ ಅಂತ ಕರೀತಾರೆ. ಆ ಸ್ಪರ್ಶ ಜ್ಞಾನವನ್ನ ತಗೊಂಡಾಗ ಆ ಚರ್ಮಕ್ಕೆ ಒಂದು ಆನಂದ ಆಗತ್ತಂತೆ. ತಣ್ಣಗಿರೋ ಗಾಳಿಲಿ ಆಚೆ ಕಡೆ ನಿಂತ್ಕೊಂಡ್ರೆ ಅದು ಆನಂದ ಬೇರೆ. ಅದು ನಮಗೆ ಸಿಕ್ಕುವಂಥದ್ದು, ಅದರಿಂದ ಆಸೆಯನ್ನು ಹುಟ್ಟಿಸ್ತಕ್ಕಂಥದ್ದು ಯಾವುದು? ಈ ದೇವಿ ಅಂತ ಕರೀತಾರೆ. ಈ ದೇವಿಯ ಕೆಲಸಗಳು. ಅದಕ್ಕೆ ಕಾಮಾಕ್ಷಿ ದೇವಿ ಹತ್ರ ಹೋಗಿ ನಾವು ಏನ್ ಕೇಳ್ಕೊಳ್ಬೇಕು ಅಂತಂದ್ರೆ, ಕಣ್ಣಿನಿಂದ ಬರುವ ಆಸೆಗಳು, ಕಿವಿಯಿಂದ ಬರುವ ಆಸೆಗಳು, ಮೂಗಿನಿಂದ ಬರುವ ಆಸೆಗಳು, ನಾಲಿಗೆಯ ಚಾಪಲ್ಯ, ಆಯ್ತಾ? ಹೊಟ್ಟೆಗೆ ಹಾಕೊಳ್ಳುವಂತ ಆಹಾರಗಳು ಇಂಥದ್ದನ್ನೆಲ್ಲ ಕಡಿಮೆ ಮಾಡ್ತಾಯಿ ಅಂತ ಹೇಳಿ ಹೋಗಿ ಕೇಳ್ಕೊಳ್ಬೇಕು. ಇನ್ನು ಹೆಚ್ಚು ಮಾಡು ಅಂತಂದ್ರೆ ಏನಾಗತ್ತೆ? ಅನಾರೋಗ್ಯಕ್ಕೆ ಗುರಿ ಆಗ್ತೀವಿ. ಇದರಿಂದ ಹೊರತುಪಡಿಸಿ ನಮ್ಮನ್ನ ಶ್ರದ್ಧೆಯಿಂದ ನಮ್ಮನ್ನ ನಾವು ತಿನ್ನುವಂತಹ ಆಹಾರದಲ್ಲಿ ನಿಮ್ಗೆ ಜೀರ್ಣ ಆಗೋ ರೀತಿ ಮಾಡು ಅಂತ ಹೇಳಿ ಕೇಳ್ಕೊಳ್ಬೇಕು. ನೋಡುವಂತಹ ಕಣ್ಣಿನ ದೃಷ್ಟಿಯನ್ನ ಸರಿಯಾಗಿ ಕೊಡು ಅಂತ ಹೇಳಿ ಕೇಳ್ಕೊಳ್ಬೇಕು. ಕೇಳಿಸ್ಕೊಳ್ಳುವಂತಹ ಏನೇ ಕೇಳಿಸ್ಕೊಂಡ್ರು ಅದನ್ನ ಶುದ್ಧವಾಗಿ ಕೇಳಿಸ್ಕೊಳ್ಳುವಂತೆ ನಮಗೆ ಅನುಗ್ರಹ ಕೊಡು ಅಂತ ಕೇಳ್ಕೊಳ್ಬೇಕು. ಇದನ್ನ ಕೇಳ್ಕೊಳ್ಳೋದಕ್ಕೆ ನೋಡಿ ಹೇಳ್ತಾರೆ, ನಮ್ಮ ತಲೆಗೆ ಅಧಿಪತಿ ಯಾರು ಅಂತ ಹೇಳಿದ್ರೆ ಅಮ್ಮ, ಮಾತೃಸ್ವರೂಪಿಣಿಯಾಗಿರ್ತಕ್ಕಂಥ ಅಮ್ಮ ಕಾಮಾಕ್ಷಿ ದೇವಿ ಅಂತ ಕರೀತಾರೆ.